ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇದೇ ಡಿಸೆಂಬರ್ ಹದಿನಾರನೇ ತಾರೀಕು ಸೂರ್ಯ ಧನುರ್ ರಾಶಿಗೆ ಬದಲಾಗ್ತಾ ಇದ್ದಾನೆ. ಅಂದ್ರೆ ಈ ಸೂರ್ಯನ ಈ ಬದಲಾವಣೆ ಜೊತೆಗೆ ಧನುರ್ ರಾಶಿಯಲ್ಲಿ ಗೋಚರಿಸೋ ತಿಂಗಳನ್ನ ಧನುರ್ಮಾಸ ಅಂತ ಕರೀತಾರೆ. ಈ ಧನುರ್ಮಾಸ ಅಂತ ಬಂದಾಗ ಒಳ್ಳೆ ಮಾಸ ಅಂತ ಹೇಳ್ತಾರೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ. ಆದ್ರೆ ಶುಭ ಕಾರ್ಯಗಳನ್ನ ಯಾರು ಮಾಡೋದಿಲ್ಲ. ಯಾಕೆ ಶುಭ ಕಾರ್ಯಗಳನ್ನ ಧನುರ್ಮಾಸದಲ್ಲಿ ಮಾಡಿದ್ರೆ ಏನಾಗುತ್ತೆ, ಹಾಗೆ ಯಾಕೆ ಮಾಡಬಾರ್ದು, ಈ ಎಲ್ಲಾ ವಿಚಾರಗಳನ್ನ ಇವತ್ತು ತಿಳ್ಕೊಳ್ಳೋಣ. ಈ ವಿಷಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಧನುರ್ಮಾಸ ಅಂದ್ರೆ ಡಿಸೆಂಬರ್ ತುಂಬಾ ಚಳಿ ಇರುತ್ತೆ. ಆ ಚಳಿ ಮಧ್ಯೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಅರಳಿ ಕಟ್ಟೆ ಸುತ್ತೋದು, ಈ ತರದ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರೆ ಒಳ್ಳೆ ಫಲ ಸಿಗುತ್ತೆ ಅಂತಾರೆ. ಆದ್ರೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಶ್ರೇಷ್ಠವಾದ ಮಾಸ ಅಂದ್ರೂನು ಈ ಮದುವೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವ್ದಾದ್ರು ಶುಭ ಕಾರ್ಯ ಅಂತ ಬಂದಾಗ ಧನುರ್ಮಾಸದಲ್ಲಿ ಮಾಡ್ಬಾರ್ದು ಅಂತಾರಲ್ಲ, ಯಾಕೆ?
ನೋಡಿ, ಯಾವಾಗ್ಲೂ ಅಷ್ಟೇ, ಆ ಕೆಲವೊಂದು ಮಾಸಗಳು ಒಂದಷ್ಟು ನಿರ್ದಿಷ್ಟವಾದಂತಹ ಕೆಲವೊಂದು ಮಾಸಗಳಲ್ಲಿ ತನ್ನದೇ ಆದಂತಹ ಪೂಜೆ ಪುನಸ್ಕಾರಗಳಿಗೆ ಒಂದಷ್ಟು ಏಳು ಮಾಡಿಸಿದಂತಹದ್ದು ಮಾಸಗಳಾಗಿರುತ್ತೆ. ಅದೇ ರೀತಿ ಕೆಲವೊಂದು ಮಾಸಗಳು ಶೂನ್ಯ ಮಾಸಗಳು ಅಂತ ಹೇಳ್ತೀವಿ. ಅದರಲ್ಲಿ ಶೂನ್ಯ ಮಾಸ ಅಂತ ಹೇಳಿದಾಗ ಒಂದು ಈ ಆಷಾಢ ಮಾಸ ಒಂದು ಬರುತ್ತೆ, ಅದರಲ್ಲಿ ಮೀನ ಚೈತ್ರ ಅಂತ ಹೇಳ್ತೀವಿ, ಮತ್ತೆ ಪೈಷ್ಯ ಮಾಸ ಅನ್ನುವಂಥದ್ದು ಇರುತ್ತೆ. ಅದರಲ್ಲಿ ಈ ಆಷಾಢ ಹೇಗೆ ನಾವು ಒಂದು ಮಾನಸ ಕರ್ಮಗಳ ಪೂಜೆಗಳನ್ನು ಮಾಡೋದಿಲ್ವೋ ಅದೇ ರೀತಿ ಧನುರ್ಮಾಸದಲ್ಲಿ ಸಹ ಯಾವುದೇ ಮದುವೆ ಆಗ್ಬೋದು, ಅಥವಾ ಉಪನಯನಗಳಾಗಬಹುದು, ನಾಮಕರಣಗಳಾಗಬಹುದು, ಗೃಹ ಪ್ರವೇಶಗಳಾಗಬಹುದು, ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ ಅನ್ನುವಂಥದ್ದನ್ನ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ದೇವತಾ ಕಾರ್ಯಕ್ರಮಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಟ್ಟಿರುವಂಥದ್ದು. ಅದರಲ್ಲಿ ದೇವತಾ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ ವಿಷ್ಣುವಿನ ಮಾಸ ಅಂತ ಹೇಳ್ತೀವಿ ನಾವು. ಯಾವಾಗ್ಲೂ ಈ ಆಷಾಢದಲ್ಲಿ ಹೇಗೆ ಲಕ್ಷ್ಮೀ ಮಾಸ, ಲಕ್ಷ್ಮೀ ಪೂಜೆ ಪುನಸ್ಕಾರಗಳು ಮಾಡ್ತೀವೋ ಅದೇ ರೀತಿ ಸಹ ಈ ಮಾಸ ಏನಿರುತ್ತೆ ಧನುರ್ಮಾಸ ಮೂವತ್ತು ದಿನಗಳು ಇರುವಂತದ್ದಾಗಿರುತ್ತೆ. ಅದು ಡಿಸೆಂಬರ್ ಇಂದ ಹದಿನಾರನೇ ತಾರೀಕು ಸ್ಟಾರ್ಟ್ ಆದ್ರೆ ಜನವರಿ ಹದಿನೈದನೇ ತಾರೀಕುವರೆಗೂ ಸಹ ನಾವು ಈ ಧನುರ್ಮಾಸವನ್ನ ನೋಡುವಂತದ್ದಿರುತ್ತೆ. ಈ ಧನುರ್ಮಾಸದಲ್ಲಿ ಹೆಚ್ಚು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡುವಂತದ್ದಿರುತ್ತೆ. ಇದೊಂದಷ್ಟು ಆ ಒಂದು ಅರುಣೋದಯ ಮಾಸ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಆ ಹಿಂದೆ ಕೆಲವು ತುಳಸಿ ಹಬ್ಬದ ವಿಚಾರದಲ್ಲಿ ಬಂದಾಗ ನಾನು ಒಂದಷ್ಟು ಮಾಹಿತಿಯನ್ನ ಕೊಟ್ಟೆ. ಆ ಉತ್ಥಾನ ದ್ವಾದಶಿ ಅಂತ ಅಂದ್ರೆ ಭಗವಂತ ಮಹಾವಿಷ್ಣು ಏಳುವಂತಹ ದಿನ ಅಂತ ಹೇಳುತ್ತೆ. ಅದೇ ರೀತಿ ಈ ಧನುರ್ಮಾಸ ಏನಿರುತ್ತೆ, ಈ ಒಂದಷ್ಟು ಬೆಳಗಿನ ಜಾವ ಹೇಗೆ ಆ ದೇವ ನಮಗಿರುತ್ತೋ ಅದೇ ರೀತಿ ಭಗವಂತನಿಗೆ ಬೆಳಗಿನ ಜಾವ ಒಂದು ಅರುಣೋದಯವಾಗುವಂತ ಸಮಯ ಅನ್ನುವಂಥದ್ದಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಹೆಚ್ಚು ದೇವತಾ ಪೂಜೆ ಪುನಸ್ಕಾರಗಳಿಗೆ ಹೆಚ್ಚು ಮೀಸಲಾಗಿಟ್ಟಿರುವಂತ ವಾರ ಆಗಿರುತ್ತೆ. ಮತ್ತೆ ಅದೇ ರೀತಿ ಆ ಗ್ರಹಗಳ ಬದಲಾವಣೆ ಆದಂತ ಸಂದರ್ಭದಲ್ಲಿ ಒಂದಷ್ಟು ಆ ರಾಶಿ ಮೇಲೆ ಬದಲಾವಣೆ ಆಗುವಂತದ್ದು, ಒಂದು ರಾಶಿಗಳಿಗೆ ಒಂದಷ್ಟು ಶುಭ ಫಲಗಳನ್ನ ಕೊಡುವಂತದ್ದಾಗಿರುತ್ತೆ. ಅದರಲ್ಲಿ ಆ ಈಗಾಗ್ಲೇ ತುಲಾ ಆ ಸಂಕ್ರಮಣ ಅಂತ ಈ ಹಿಂದೆನೂ ಆಚರಣೆ ಮಾಡಿದ್ವಿ. ಆ ಈಗಾಗ್ಲೇ ಬದಲಾವಣೆ ಆಗ್ತಾ ಇರುವಂತದ್ದು ಅಂತ ಹೇಳಿದ್ರೆ ಈ ವೃಶ್ಚಿಕ ರಾಶಿಯಿಂದ ಆ ಧನುರ್ ರಾಶಿಗೆ ಆ ರವಿ ಬದಲಾವಣೆ, ಈ ಧನುರ್ ರಾಶಿಯಿಂದ ಮಕರ ರಾಶಿಗೆ ಬದಲಾವಣೆ ಆಗುವಂತ ದಿನವನ್ನ ಆ ಸಂಕ್ರಮಣ, ಸಂಕ್ರಾಂತಿ ಹಬ್ಬ ಅಂತಾನು ನಾವು ಆಚರಣೆ ಮಾಡ್ತೀವಿ. ಹಾಗಾಗಿ ಆ ಮೂವತ್ತು ದಿನಗಳಿಗೆ ಒಂದು ಸತಿ ರವಿ ಏನ್ ಬದಲಾವಣೆ ಆಗ್ತಾನೆ, ಅದು ಬಹಳ ಮುಖ್ಯವಾದಂತಹ ದಿನ ಅಂತ ಹೇಳ್ತೀವಿ. ಸೊ ಅದೇ ರೀತಿ ಆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರವಿ ಬದಲಾವಣೆ ಆಗ್ತಾ ಇದೆ. ಈ ಒಂದು ಕಾರಣದಿಂದ ಒಂದಷ್ಟು ರಾಶಿಗಳಿಗೆ ಆ ಒಂದಷ್ಟು ಶುಭ ಫಲಗಳನ್ನ ಕೊಡುವಂತದ್ದಾಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂತಹ ರಾಶಿಗಳು ಅಂತ ನಾವು ನೋಡಕ್ ಹೋದ್ರೆ ಅದರಲ್ಲಿ ಪ್ರಮುಖವಾಗಿರೋದು ಮೇಷರಾಶಿ. ನೋಡಿ, ಯಾವಾಗ್ಲೂ ಅಷ್ಟೇ ಆ ನಾವು ಮೇಷರಾಶಿಗೆ ನವಮ ಸ್ಥಾನ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಈ ಕೆಲವೊಂದು ರಾಶಿಗಳ ಬದಲಾವಣೆ ಆ ರವಿ ಅಥವಾ ಚಂದ್ರ ಆಗಬಹುದು, ಆ ಕೆಲವೊಂದು ರಾಶಿಗಳಿಗೆ ಹೆಚ್ಚು ಫಲಗಳನ್ನ ಕೊಡುವಂತದ್ದಾಗಿರುತ್ತೆ. ಅದೇ ರೀತಿ ಈಗಾಗ್ಲೇ ಮೇಷರಾಶಿಯವರಿಗೆ ಪ್ರಸ್ತುತ ಗುರುಬಲ ಇಲ್ಲ, ಮತ್ತೆ ಅದರ ಜೊತೆಗೆ ಸಾಡೆ ಸಾತ್ ಬೇರೆ ನಡೀತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಒಂದಷ್ಟು ಆ ಬೇರೆ ಗ್ರಹಗಳ ಬದಲಾವಣೆ ಆದಾಗನು ಒಂದಷ್ಟು ಆ ಗುರುಬಲ ಇಲ್ಲ ಅಂದ್ರೇನು ಒಳ್ಳೆ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದು. ಅದರಲ್ಲಿ ಒಂದಷ್ಟು ಮೇಷರಾಶಿಯವರಿಗೆ ಬದಲಾವಣೆ ವಿಚಾರದಲ್ಲಿ ನಾವು ನೋಡಕ್ ಹೋದ್ರೆ ನೋಡಿ, ಈ ನವಮ ಸ್ಥಾನದಲ್ಲಿ ಆ ಏನು ರವಿ ಬದಲಾವಣೆ ಆಗ್ತಾ ಇದೆ, ಆಸ್ತಿ ಆ ವಿವಾದಗಳೇನಾದ್ರೂ ಇತ್ತು ಅಂದ್ರೆ ಇತ್ಯರ್ಥ ಆಗುವಂತದ್ದಿರುತ್ತೆ. ಮತ್ತೆ ವೃತ್ತಿಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಒಂದಷ್ಟು ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಮತ್ತೆ ಈ ಸಮಯದಲ್ಲಿ ಕೆಲಸದ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳು, ಏನಾದ್ರೂ ಪ್ರಮೋಷನ್ ಸಿಗಬಹುದು ಅಥವಾ ಕೆಲಸದ ಬದಲಾವಣೆ ವಿಚಾರದಲ್ಲಿ ಅನುಕೂಲ ಆಗುವಂತ ಸಾಧ್ಯತೆಗಳು ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ನಿವಾರಣೆ ಆಗುವಂತದ್ದು ಸಾಧ್ಯತೆ ಇರುತ್ತೆ ಮೇಷರಾಶಿಯವರಿಗೆ. ಇನ್ನ ತಂದೆ ಆ ವಿಚಾರದಲ್ಲಿ ನಾವು ನೋಡಕ್ ಹೋದ್ರೆ ಒಂದಷ್ಟು ಬಾಂಧವ್ಯತೆ ಹೆಚ್ಚಾಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ತಂದೆಯ ನಡುವೆ ಏನಾದ್ರೂ ಮಕ್ಕಳ ವಿಚಾರದಲ್ಲಿ ಏನಾದ್ರೂ ಬಾ ಜಗಳಗಳು, ಸಮಸ್ಯೆಗಳು ಏನಾದ್ರೂ ಇದ್ರೇನು ನಿವಾರಣೆ ಆಗುವಂತದ್ದು ಇರುತ್ತೆ. ಒಟ್ಟಾರೆ ಆ ಮೇಷರಾಶಿಯವರಿಗೆ ಏನು ಈ ಧನಸ್ಸು ರಾಶಿಯಲ್ಲಿ ರವಿ ಬದಲಾವಣೆ ಆಗ್ತಾ ಇದೆ, ಧನುರ್ಮಾಸದ ಮೊದಲನೇ ದಿನ ಏನಿರುತ್ತೆ ಒಂದಷ್ಟು ದಿನಗಳ ಕಾಲದವರೆಗೂ ಒಳ್ಳೆಯ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇನ್ನು ಮಿಥುನ ರಾಶಿಯವರಿಗೆ ಸಪ್ತಮ ಸ್ಥಾನಕ್ಕೆ ರವಿ ಬದಲಾವಣೆ ಆಗುವುದರಿಂದ ವಿವಾಹ ಶುಭ ಕಾರ್ಯಗಳು ನಡೆಯುವಂತದ್ದಿರುತ್ತೆ, ಒಂದು ಒಳ್ಳೆ ಕಡೆ ಸಂಬಂಧಗಳು ಬರುವಂತದ್ದಿರುತ್ತೆ. ಯಾಕಂದ್ರೆ ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ಆಗುದಿಲ್ಲ, ಆದ್ರೆ ಏನಾದ್ರೂ ಆ ಸಂಬಂಧಗಳು ಕೂಡ ಬರಬಹುದು, ಅಂತಹ ಸಂದರ್ಭಗಳು ಹೆಚ್ಚು ಕಾಣುವಂತದ್ದಿರುತ್ತೆ. ಮತ್ತೆ ದಂಪತಿಗಳ ನಡುವೆ ಒಂದಷ್ಟು ಏನಾದ್ರೂ ಸಮಸ್ಯೆಗಳು ಇತ್ತು ಅಂತ ಹೇಳಿದ್ರೇನು ಅದೊಂದಷ್ಟು ಸರ್ ಮಾಡಿಕೊಳ್ಳುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಕೆಲಸದಲ್ಲಿ ಯಶಸ್ಸನ್ನ ಕಾಣಿಸುವಂತದ್ದು ನಾವು ಇಲ್ಲಿ ನೋಡಬಹುದು. ರವಿಗ್ರಹ ಪ್ರಭಾವದಿಂದ ಒಂದಷ್ಟು ಹಣಕಾಸಿನ ವಿಚಾರದಲ್ಲಿ ಮತ್ತೆ ವೃತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಅನುಕೂಲ ಆಗುವಂತ ಸಾಧ್ಯತೆ ಕಂಡು ಬರುತ್ತೆ. ಇನ್ನ ಸಿಂಹರಾಶಿಯವರಿಗಂತೂ ಆ ಈ ರವಿ ಪ್ರಭಾವದಿಂದ ಉನ್ನತ ಒಂದು ಶಿಕ್ಷಣ ವಿಚಾರಕ್ಕೆ ಸಂಬಂಧಪಟ್ಟಂತದ್ರಲ್ಲಿ ಹೆಚ್ಚು ಅನುಕೂಲ ಆಗುವಂತದ್ದಿರುತ್ತೆ. ಯಾಕಂತ ಹೇಳಿದ್ರೆ ನಾವು ಸಿಂಹರಾಶಿಯಿಂದ ರವಿ ರಾಶ್ಯಾಧಿಪತಿನೇ ರವಿಗ್ರಹ ಆಗಿರ್ತಾನೆ. ಪಂಚಮ ಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ಒಂದಷ್ಟು ಸಮಯದಲ್ಲಿ ಮಕ್ಕಳ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಈಗಾಗ್ಲೇ ಅವರ ಮದುವೆ ಆಗಿ ಬಹಳ ವರ್ಷಗಳಾಗಿದೆ, ಮಕ್ಕಳಾಗ್ತಾ ಇಲ್ಲ ಅನ್ನುವಂಥದ್ದು ಏನಾದ್ರೂ ಇತ್ತು ಅಂದ್ರೆ ಒಂದು ಒಳ್ಳೆ ಸೂಚನೆಗಳು ಕಂಡು ಬರುವಂತ ಸಾಧ್ಯತೆಗಳು ಆ ಈ ಸಿಂಹರಾಶಿಯವರಿಗಿರುತ್ತೆ. ಮತ್ತೆ ಅದರ ಜೊತೆಗೆ ಮನೆ ಅಥವಾ ಹೊಸ ಆ ವಾಹನ ಖರೀದಿ ಮಾಡುವಂತ ಯೋಗ ಇರುತ್ತೆ. ಒಟ್ಟಾರೆ ವೃತ್ತಿ ಜೀವನದಲ್ಲಿ ಉತ್ತಮವಾದಂತಹ ಬೆಳವಣಿಗೆಯನ್ನ ನಾವು ನೋಡಬಹುದಾಗಿದೆ. ಇನ್ನ ವೃಶ್ಚಿಕ ರಾಶಿಯವರಿಗಂತೂ ದ್ವಿತೀಯ ಸ್ಥಾನದಲ್ಲಿ ರವಿ ಬದಲಾವಣೆಯಿಂದ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆ ಬಗೆಹರಿಸಿಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ. ಇನ್ನು ಬಿಸ್ನೆಸ್ ಅಭಿವೃದ್ಧಿ, ಹೊಸ ಬಿಸ್ನೆಸ್ ಪ್ರಾರಂಭ ಮಾಡೋದಕ್ಕಂತೂ ಆ ಈ ರವಿ ಬದಲಾವಣೆಯಿಂದ ಒಳ್ಳೆ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇನ್ನು ಕೌಟುಂಬಿಕ ಕಲಹಗಳು ಬಗೆಹರಿಸಿಕೊಳ್ಳುವಂತ ಸಾಧ್ಯತೆಗಳು ಕಂಡು ಬರುವಂತದ್ದು ಇರುತ್ತೆ. ಇನ್ನ ಧನು ರಾಶಿಯವರಿಗಂತೂ, ಯಾಕಂದ್ರೆ ಧನು ರಾಶಿಯಲ್ಲೇ ಆ ಬದಲಾವಣೆ ವಿಚಾರದಲ್ಲಿ ನಾವು ನೋಡ್ತಾ ಇರುವಂತದ್ದು. ಆ ಧನು ರಾಶಿಗೆ ರವಿ ಬಂದಾಗ ಯಾವಾಗ್ಲೂ ಅಷ್ಟೇ ಯಾವುದೇ ಒಂದು ಗ್ರಹ ತನ್ನದೇ ಆದಂತಹದ್ದು ಮನೆಯ ಸ್ವಕ್ಷೇತ್ರಕ್ಕೋ ಅಥವಾ ಮಿತ್ರ ಸ್ಥಾನಕ್ಕೆ ಬಂದಾಗ ಒಳ್ಳೆ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ಧನು ರಾಶಿಯವರಿಗಂತೂ ಆ ಒಂದು ಕುಜನ ಆ ಒಂದು ಸಂಯೋಗ, ಯಾಕಂದ್ರೆ ಕುಜ ರವಿ ಸಂಯೋಗ ಆಯ್ತು ಅಂತ ಹೇಳಿದ್ರೆ ತಂದೆ ಕಡೆ ಆ ಹಣದ ವಿಚಾರದಲ್ಲಿ ಅನುಕೂಲ ಅಥವಾ ಆಸ್ತಿ ಆ ಏನಾದ್ರೂ ಅನುಕೂಲ ಆಗುವಂತದ್ದು ಕಂಡು ಬರುತ್ತೆ. ಮತ್ತೆ ಆರೋಗ್ಯದ ಸಮಸ್ಯೆ ಒಂದಷ್ಟು ಪರಿಹಾರ ಸಿಗುವಂತದ್ದು ಕಾಣುವಂತದ್ದು ಇರುತ್ತೆ. ಇನ್ನ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂತದ್ದು ಧನು ರಾಶಿಯವರಿಗೆ ಕಂಡು ಬರುವಂತ ವಿಚಾರ. ಮತ್ತೆ ಕುಟುಂಬದ ಸದಸ್ಯರ ನಡುವೆ ಒಂದಷ್ಟು ಚಿಕ್ಕ ಪುಟ್ಟ ವಿವಾದಗಳು ಉಂಟಾಗಬಹುದು. ಹೊರತು ಬಿಟ್ರೆ ಬೇರೆ ಹಣಕಾಸಿನ ವಿಚಾರದಲ್ಲಿ ಆಗ್ಬೋದು, ಅಥವಾ ತಂದೆಯ ಬಾಂಧವ್ಯತೆ ಇರ್ಬೋದು, ತಂದೆ ಅಥವಾ ತಾತನ ಆಸ್ತಿ ವಿವ್ ವಿವಾದಗಳು ಬಗೆಹರಿದು ಬರುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ಏಕಾದಶಿ ಸ್ಥಾನದಲ್ಲಿ ಗುರು ಬದಲಾವಣೆಯಿಂದ ಅನಿರೀಕ್ಷಿತ ಅನುಕೂಲಗಳು ಉಂಟಾಗುವಂತದ್ದಿರುತ್ತೆ. ಮತ್ತೆ ಒಂದಷ್ಟು ಬರಬೇಕಾಗಿರುವಂತಹ ಹಣನೂ ಬೇಗನೆ ಬಂದು ಕೈ ಸೇರುವಂತದ್ದಿರುತ್ತೆ. ಉದ್ಯೋಗದ ಬದಲಾವಣೆ ವಿಚಾರದಲ್ಲಿ ಅನುಕೂಲ, ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ಏನಾದ್ರೂ ಕೆಲಸ ಕಾರ್ಯಗಳಲ್ಲಿ ಏನಾದ್ರೂ ಆ ನಿಂತೋಗಿದ್ರೆ ಅಥವಾ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡುವಂತವ್ರಿಗೆ ಕುಂಭರಾಶಿಯವರಿಗೆ ಹೆಚ್ಚು ಅನುಕೂಲ ಆಗುವಂತದ್ದು ಇರುತ್ತೆ. ಒಟ್ಟಾರೆ ಆ ರವಿ ಧನುರ್ರಾಶಿಗೆ ಬದಲಾವಣೆಯಿಂದ ಒಂದು ಆರು ರಾಶಿಯವರೆಗೆ ಹೆಚ್ಚು ಅನುಕೂಲ ಆಗುವಂತದ್ದು ನಾವು ಇಲ್ಲಿ ಕಂಡಿದ್ದೀವಿ. ಹಾಗಾಗಿ ಮಿಕ್ಕ ರಾಶಿಯವರಿಗೆ ಆ ರವಿಯ ಪ್ರಭಾವ ಹೇಗಿರುತ್ತೆ, ಒಂದು ಮಧ್ಯಮ ಫಲಗಳನ್ನ ಕೊಡುವಂತದ್ದಿರುತ್ತೆ. ಒಟ್ಟಾರೆ ಆರು ರಾಶಿಯವರಿಗೆ ಈ ಎಲ್ಲ ಸಮಸ್ಯೆಗಳಿಂದ ಈಚೆ ಬಂದು ಉತ್ತಮವಾದಂತ ಫಲಗಳನ್ನ ನಿರೀಕ್ಷೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.